ಕೆಲವು ಕಲಾವಿದರಲ್ಲಿ ಟ್ಯಾಲೆಂಟ್ ಇಲ್ಲದೆ ಇದ್ದಾಗ ಒಂದು ಕತೆ ಆಗುತ್ತೆ. ಏನಾಗುತ್ತೆ ಅಂದರೆ, ಪಂಡ್ರಿಬಾಯ್ ಅವ್ರನ್ನ ಅಳ್ಸೋಕ್ಕೆ ಶುರು ಮಾಡಿದ್ರೆ ಅವ್ರು ಆ್ಯಕ್ಚುಲಿ ನಿಲ್ಸೋಕ್ಕೆ ಸಾಧ್ಯ ಇಲ್ಲದ ಥರ ಅಳುವಂಥ ಸಾಮರ್ಥ್ಯ ಇತ್ತು ಅವ್ರಿಗೆ.
ಹೌದು,
ಅದು ಎಲ್ಲೂ ಕೂಡ ರಾಜ್ಕುಮಾರ್ ಅವರ ಪಾತ್ರಕ್ಕೆ, ಅವರ ಆದರ್ಶತ್ವಕ್ಕೆ ಹೆಚ್ಚು ಕಡಿಮೆ ಆಗಬಾರ್ದು. ಸಿಗರೇಟ್ ಸೀನ್ ಇಡ್ತಿರ್ಲಿಲ್ಲ, ಡ್ರಿಂಕ್ಸ್ ಸೀನ್ ಇಡ್ತಿರ್ಲಿಲ್ಲ. ಇದು ಚಿನಕುರಳಿ ಹೀರೋ, ಬೆಣ್ಣೆ ಹೀರೋ ಅನ್ನೋ ಥರ ಇರಬೇಕು, ಗೊಂಬೆ ಅಂತ.
ಇವತ್ತಿನ ಸಿನಿಮಾ ಥರ.
ಒಬ್ಬ ಮುದುಕ ಹೀರೋ ಬಂಗಾರ ಮನುಷ್ಯ ತಗೊಂಡೋಗಿ ಯಾವುದನ್ನ ಊರಲ್ಲಿ ಹಾಕಿ ಇದ್ದರೆ ಟೆಂಟು ಓಡುತ್ತೆ.
ಕರೆಕ್ಟ್. ಅವತ್ತಿನ ಬರಹಗಾರರುಗಳ ಬಗ್ಗೆ ಹೇಳೋದಾದ್ರೆ?
ಅವತ್ತು ಸಿನಿಮಾ ಜಗತ್ತು ಒಂದು ಮಾರಲ್ ನೀತಿಯನ್ನು ಕೊಡೋದು ಕೂಡ ಅದರಲ್ಲಿ ಕರ್ತವ್ಯ ಅಂದ್ಕೊಂಡಿದ್ದರು. ಸಿನಿಮಾನ ಬರೀ ಮನರಂಜನೆಗೋಸ್ಕರ ಸಿನಿಮಾ ತೆಗಿತಾ ಇರಲಿಲ್ಲ, ಮನರಂಜನೆಯ ಜೊತೆಯಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಥೆಗಳೇ ಇತ್ತು. ಅದೆಲ್ಲಕ್ಕಿಂತ ಯಾರೋ ಒಬ್ಬ ಸುಮಾರು ತಿಂಗಳು ವರ್ಷಗಳ ಕಟ್ಟಲೆ ಭಾಳ ಚಿಂತನೆ ಮಾಡಿ, ಅಧ್ಯಯನ ಮಾಡಿ, ಓಡಾಟ ಮಾಡಿಕೊಂಡು ಪ್ರವಾಸ ಮಾಡಿ ಕಥೆಯನ್ನು ಎಣಿತಾ ಇದ್ದರು. ವಸ್ತುಗಳು, ಕಾದಂಬರಿ, ಒಂದು ಕಾದಂಬರಿ ಬರಿಬೇಕಾದ್ರೆ ಬರೀ ಕಲ್ಪನೆಯೇ ಇರ್ತಿರ್ಲಿಲ್ಲ.
ಹೌದು
ಅವ್ರು ನಡೆದ ಘಟನೆಗಳನ್ನೆಲ್ಲ ಇಟ್ಕೊಂಡು ಅದ್ರ ಸುತ್ತಮುತ್ತ ಅದನ್ನು ವೈಭವೀಕರಿಸಿ ಅದಕ್ಕೊಂದು ರೂಪ ಕೊಡ್ತಿದ್ರು.
ಹೌದು
ಕೆಟ್ಟದ್ದು ಯಾವುದು, ಒಳ್ಳೇದು ಯಾವುದು, ಆಮೇಲೆ ಹೇಗೆ ಬದುಕಬೇಕು ಮನುಷ್ಯ ಅಂತಂದವನು ಅಂತದ್ದು. ನೀವು ಸಣ್ಣ ಅದಕ್ಕೆ ಅವತ್ತಿನ ಕಾಲದಲ್ಲಿ ಪ್ರೊಡ್ಯೂಸರ್ಸ್ಗೂ ಕೂಡ ಸಾಹಿತ್ಯದ ಅಭಿಮಾನ, ರುಚಿ ಇದ್ದವರೇ ಬರ್ತಿದ್ರು.
ಹೌದು
ಅದಿಲ್ಲದೆ ಇದ್ದವ್ರು ಯಾರೂ ಒಳಗೆ ನುಗ್ತಾನೆ ಇರಲಿಲ್ಲ. ಅಥವಾ ಇಲ್ಲದೇ ಇದ್ದರೂ ಅವ್ರು ತೊಗೊತಿದ್ದವ್ರು ಮಾತ್ರ ಸಾಹಿತ್ಯ ಗೊತ್ತಿರಲೇಬೇಕು ಅಂತಕ್ಕಂಥದ್ದು. ಅವ್ರು ಯಾರು ಪ್ರೊಡ್ಯೂಸರ್ಸು ಅವರೇ ಕತೆ ಬರೆಯೋದು, ಅವರನ್ನೇ ಹಾಡು ಬರೆಯೋದು, ಇಂಥದ್ದೆಲ್ಲ ಮಾಡ್ತಾನೆ ಇರಲಿಲ್ಲ. ಅವ್ರು ದುಡ್ಡು ಹಾಕ್ತಾಯಿದ್ರು. ಅವ್ರು ಕೊನೆಗೆ ಏನು ಹೇಳೋರು, ನನ್ನ ದುಡ್ಡು ಬಂದ್ಬಿಟ್ರು ಸಾಕು, ಒಳ್ಳೆ ಪಿಕ್ಚರ್ ಮಾಡಿ, ಆಮೇಲೆ ಎಲ್ಲರೂ ನೋಡುವಂಥ ಸಿನಿಮಾಗಳು ಮಾಡಬೇಕು ಅನ್ನೋ ಭಾವನೆಯಲ್ಲಿತ್ತು ಅವತ್ತಿನ ನಿರ್ಮಾಪಕರು, ನಿರ್ದೇಶಕರು ಮತ್ತು ವಿತರಕರಿಗೂ ಕೂಡ ಒಂದು ರೀತಿಯಾದ ಕನ್ಸರ್ನ್ ಇತ್ತು ಅವತ್ತಿನ ದಿವಸ. ನೀವು ಹೇಳಿದಾಗೆ ನೀವು ನೋಡಿ, ನನಗೆ ತಿಳಿದ ಮಟ್ಟಿಗೆ ನಾನು 1980ರ 2-3 ವರ್ಷ ಮುಂಚೆ ಎಂಟ್ರಾಗಿರೋನು. ಅದಕ್ಕೆ ಮುಂದೆ ಇತಿಹಾಸ ದೊಡ್ಡದಿದೆ. ನಾವು ಆದರೆ ಇದನ್ನೆಲ್ಲ ಮಾತಾಡೋದು ಯಾವಾಗ ಅಂದರೆ, ರಾಜ್ಕುಮಾರ್ ಅವರು ಯಾರ ಪೀಕ್ಗೆ ಹೋಯ್ತಲ್ಲ, ದೊಡ್ಡ ಹೆಸರು ಮಾಡ್ದಲ್ಲ, ಅವತ್ತಿನಿಂದ ಆಚೆಗೆ ಅದಕ್ಕೊಂದು ಬೇರೆ ಅರ್ಥ ಬಂತು.
ಹೌದು
ಆಮೇಲೆ ನಿಮ್ಮ ಅವರ ಅಷ್ಟು ಪಿಕ್ಚರ್ಗಳನ್ನು ನೀವು ಗಮನಿಸಿದಾಗ, ಅಧ್ಯಯನ ಮಾಡಬೇಕು ಅಂತಲೇ ಗಮನಿಸಿದಾಗ, ಭಾಷೆಯ ಶುದ್ಧವನ್ನು ಹೇಳ್ಕೊಟ್ಟವ್ರು ಅವರು.
ಹೌದು ಹೌದು ಸರ್, ಹೌದು ಹೌದು
ಶುದ್ಧವಾದ ಭಾಷೆ kannada ಹೇಗೆ ಮಾತಾಡಬೇಕು ಅಂತ ಯಾರು ಒಬ್ಬ ಅಕ್ಷರಸ್ಥ ಅಲ್ಲ, ಕೇವಲ ಕಡಿಮೆ 3ನೇ ಕ್ಲಾಸ್.
ಹೌದು. ಮೂರನೇ ಕ್ಲಾಸ್ ಏನೋ ಅಂತ ಹೇಳ್ತಾರೆ.
ಆಮೇಲೆ ಶರೀರ ಹೇಗಿಟ್ಕೋಬೇಕು, ಶಾರೀರ ಹೇಗಿಟ್ಕೋಬೇಕು, ಮತ್ತು ನಾನು ಏನು ಹೇಳ್ತೀನೋ ಅದನ್ನು ಜನ ಕೇಳ್ತಿದ್ದಾರೆ, ನಂಬುತ್ತಿದ್ದಾರೆ ಅಂದಾಗ ಪ್ರತಿ ಒಂದೊಂದು ಸಿನಿಮಾದಲ್ಲೂ ಕೂಡ ಒಂದೇನಾದರೂ ಕತೆ, ಅದು ಹೆಣ್ಣುಮಕ್ಕಳ ವಿಚಾರ ಇರ್ಬೋದು, ಯುವಕರ ವಿಚಾರ ಇರ್ಬೋದು, ರೈತರ ವಿಚಾರ ಇರ್ಬೋದು.
ಹೌದು
ಅವ್ರದ್ದೊಂದು ಬಂಗಾರದ ಮನುಷ್ಯನೇ ತಗೊಳ್ಳಿ, ಅದರಲ್ಲಿ ಎಂಥ ಒಂದು ಗಟ್ಟಿಯ ನಿಲುವಿದೆ.
ಹೌದು ಹೌದು
ಕೂಡು ಕುಟುಂಬ ಅಂದರೆ ಹೆಂಗಿರ್ಬೇಕು. ಏನಾಯಿತು ಅಂದರೆ, ಬಂಗಾರದ ಮನುಷ್ಯ ತೆಗೆದಾಗ ಅದೊಂದು ಸಿನಿಮಾ, ಆದರೆ ಬರೆದ ಕತೆಗಾರರು ಪಾಪ್ಯುಲರ್ ಇರಲಿಲ್ಲ, ಅವ್ರ ಬಗ್ಗೆಯೂ ಹೆಚ್ಚಿನ ಜನಪ್ರಿಯತೆ ಏನಿರಲಿಲ್ಲ.
ಹ್ಞೂ ಹ್ಞೂ
ಅವತ್ತಿದ್ದಿದ್ದು ರಾಜ್ಕುಮಾರ್ ಇರೋದ್ರಲ್ಲಿ ಪಿಕ್ಚರ್ ಮಾಡಿದ್ದಾರೆ, ಒಂದು ಟೈಟ್ಲು ಬಂಗಾರದ ಮನುಷ್ಯ.
ಹ್ಞೂ
ಆಮೇಲೆ ಅಷ್ಟೊತ್ತು ಕಾಲ ಆ ನಿರ್ದೇಶಕರದ್ದು ಒಂದಷ್ಟು ಪ್ರೂವ್ ಮಾಡಿದರು ಸಿದ್ಧಲಿಂಗಯ್ಯನವರು.
ಹ್ಞೂ ಸಿದ್ಧಲಿಂಗಯ್ಯ.
ಆಮೇಲೆ ಒಂದು ಬ್ಯಾನರ್ ಬ್ರ್ಯಾಂಡ್ ಆಗಿತ್ತು ಈಶ್ವರಿ. ಇವ್ರು ಏನೇ ತೆಗೆದ್ರು ಕೂಡ ನಾವೆಲ್ಲ ಕೂತ್ಕೊಂಡು ನೋಡೋ ಥರದ ಸಿನಿಮಾ ತೆಗಿತಾರಪ್ಪ ಅನ್ನೋ ಥರ.
ಹೌದು ಹೌದು ಹೌದು
ಅದಾದಮೇಲೆ ಅದರ ವ್ಯಾಲ್ಯೂಸ್ ಗೊತ್ತಾಗಿದ್ದು ಆಫ್ಟರ್ 10 years ಅಂತ ಕಾಣಿಸುತ್ತೆ.
ಹೌದು.
ಒಂದು ವರ್ಷ ಆವಾಗಲೇ ಓಡ್ತಾನೇ ಇತ್ತು ಸಿನಿಮಾ ಅದು.
ಅದು 10 ವರ್ಷದ ನಂತರ ಅದು ಆ್ಯಕ್ಚುಲಾಗಿ.
ಅದು ಕೇವಲ ನೀವು ಸಿನಿಮಾ ಬೆಂಗಳೂರಿನಲ್ಲಿ 2 ವರ್ಷ 3 ವರ್ಷ ಓಡ್ತು ಅಲ್ಲ, ನೂರಾರು ವರ್ಷಗಳ ಕಾಲ ಓಡ್ತಾನೆ ಇದೆಯಲ್ಲ ಸ್ವಾಮಿ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಇವತ್ತೂ ಬಂಗಾರದ ಮನುಷ್ಯ ತಗೊಂಡೋಗಿ ಯಾವುದನ್ನ ಊರಲ್ಲಿ ಹಾಕಿ ಇದ್ದರೆ ಟೆಂಟು ಓಡುತ್ತೆ. ಕಾರಣ ಏನಂದರೆ, ಒಂದು ಅಭಿನಯ, ಟ್ಯಾಲೆಂಟ್, ಆಮೇಲೆ ಡೈರೆಕ್ಷನ್, ನಿರ್ದೇಶನ, ಬ್ಯಾನರ್, ಅದೆಲ್ಲಕ್ಕಿಂತ ಹೆಚ್ಚು ಬರೆದಿದ್ರಲ್ಲ ಕಾದಂಬರಿಕಾರ, ಆ ಕಾದಂಬರಿಕಾರನ ಚಿಂತನೆ ಇತ್ತಲ್ಲ, ಆ ಚಿಂತನೆ ಆ್ಯಸ್ it is ಧಕ್ಕೆ ಬರದೇ ಇರೋ ಥರ ತೆಗೆದಿದ್ರು.
ಹೌದು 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 ಹೌದು
ಆಮೇಲೆ ಕಲರ್ ಪಿಕ್ಚರ್ ಬೇರೆ ಖರ್ಚು ಮಾಡಿ.
ಹೌದೌದು
ಹಾಗಾಗಿ ನೀವು ಹೇಳಿದ ಸತ್ಯ, ಸಿನಿಮಾಕ್ಕೆ ಸಾಹಿತ್ಯ ಭಾಳ ಮುಖ್ಯ ಬಾಲು ಅವರೇ.
ಸರ್. ನನಗೆ ನಮ್ಮಲ್ಲಿ ಅಂಥ ದೊಡ್ಡ ಡೈರೆಕ್ಟ್ರು ಅಂದರೆ ಸಿದ್ಧಲಿಂಗಯ್ಯ ಅಂತ ಅನಿಸುತ್ತೆ ಅಷ್ಟು ಆ ಟೈಮ್ ಲೈನಲ್ಲಿ.
ಪುಟ್ಟಣ್ಣ ಕಣಗಾಲು ಅದು ಅವತ್ತು, ಅದಕ್ಕಿಂತ ಮುಂಚೆ ನಾಗೇಂದ್ರ ರಾವ್,
ನಾಗೇಂದ್ರ ರಾವ್ ಯಾವ
ಅದೇ ಒಣ್ಣೆಲೆ ಚಿಗುರಿದಾಗ ಅವು ಯಾವ್ಯಾವುದೋ ಪಿಕ್ಚರ್ಗಳು ತೆಗೆದಂತೆ.
ಹ್ಞೂ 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 ವೈಟ್ ಆ್ಯಂಡ್ ಬ್ಲಾಕ್ ಕಾಲಘಟ್ಟ.
ಯಾರು ಗೊತ್ತಾ, ನಮ್ಮ ಸುದರ್ಶನ್ ಇದ್ರಲ್ಲ ಆರ್ಟಿಸ್ಟು, ಅವ್ರ ಅಣ್ಣ ತಮ್ಮಂದಿರು ಇದ್ರಲ್ಲ, RN Jayagopal, ಅವ್ರ ತಂದೆ ನಿರ್ದೇಶಕರು, ನಿರ್ಮಾಪಕರು, ಕಲಾವಿದರು.
ಹಾಂ, ಅವ್ರ. ಹೌದು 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 ಹೌದು. ಹಾಂ ಹಾಂ ಹಾಂ.
ಆಮೇಲೆ BR Pantulu, master, school master ಅಂತ ಪಿಕ್ಚರ್ ತೆಗೆದು ಅದರಲ್ಲಿ ಹೀರೋ ಇಲ್ಲ.
Pantulu ಇದ್ರು. ಹೌದು. ಹಾಂ, ಇವತ್ತಿನ ಸಿನಿಮಾ ಥರ.
ಅಂದರೆ ನೀವು ಹೇಳ್ತಿರಲ್ಲ, ಇದು ಚಿನಕುರಳಿ ಹೀರೋ, ಬೆಣ್ಣೆ ಹೀರೋ ಅನ್ನೋ ಥರ ಇರಬೇಕು ಗೊಂಬೆ ಅಂತ.
ಹ್ಞೂ
ಒಬ್ಬ ಮುದುಕ ಹೀರೋ, ಮೇಷ್ಟ್ರು, ಸ್ಕೂಲ್ ಮೇಷ್ಟ್ರು, ಬಟ್ ಸ್ಕೂಲು ಮೇಷ್ಟ್ರು ಹೇಗಿರಬೇಕು ಅನ್ನೋದನ್ನು ಅವತ್ತೇ ಪಾಠ ಹೇಳ್ಕೊಟ್ಟಿದ್ದಾರೆ. ನಾವು ಗಂಡ ಹೆಂಡತಿ ಎಷ್ಟು ತ್ಯಾಗ ಮಾಡ್ತಾರೆ, ಅವ್ರು ಕನ್ನಡಕ ಹೊಡೆದೋದ್ರೆ ಅದನ್ನು ರಿಪೇರಿ ಮಾಡಿಸ್ಕೊಳ್ಳೋಕೆ ಕಾಸಿರಲ್ಲ, ಆದರೆ ಮಕ್ಕಳು ಪಾಠಕ್ಕೆ ಮಾತ್ರ ಮೋಸ ಮಾಡಿರೋದಿಲ್ಲ.
ಹ್ಞೂ
ಸ್ಕೂಲ್ ಮಾಸ್ಟ್ರು ಆ ಥರದ್ದು ಒಂದು ಆ ಒಂದು ಹೆರ ಇತ್ತು.
ಹ್ಞೂ ಹ್ಞೂ
ಅವ್ರು ಸಂಗೀತದ್ದು ಸಿನಿಮಾ ತೆಗೆದವರೆಲ್ಲ ಹೊನ್ನಪ್ಪ ಭಾಗವತರು ಇವರೆಲ್ಲ. TK Ramarao, ಯಾವುದು ಬಂಗಾರದ ಮನುಷ್ಯ, ದೊಡ್ಡ ರಾಮರಾವ್ ಅವರು.
ಹೌದು ಹೌದು. ಬಂಗಾರದ, ಸಾರಿ, TK Ramarao. ಹೌದು, TK Ram.
ಆವಾಗ ಆಮೇಲೆ ಕಾಂಪಿಟೇಷನ್ ಮೇಲೆ ತೆಗಿತಿದ್ದಿದ್ದು ಕಾದಂಬರಿನೇ.
ಹೌದು.
ಪುಟ್ಟಣ್ಣ ಅವರು ಒಂದು ಕಾದಂಬರಿ ಬೆಳ್ಳಿ ಮೋಡ ತೆಗಿತಾರೆ, ಅಥವಾ ಗೆಜ್ಜೆ ಪೂಜೆ ತೆಗಿತಾರೆ, ಸುದ್ದಿ ಭೂತಯ್ಯನ ಮಗ ಇನ್ನೊಬ್ರು ತೆಗಿತಾರೆ, ಇನ್ನೊಂದು ಅಂಥ ಟೈಮ್ನಲ್ಲಿ ಬಂದಂಥವ್ರು ಹೊಸ ಪೀಳಿಗೆ, ಸ್ವಲ್ಪ ಹೊಸ ಪೀಳಿಗೆ ಅಂದರೆ ಸೋಮಶೇಖರ್ ಅಂಡ್ ಎರ ಬಂದಾಗ ಸಿನಿಮಾನ ಕಾದಂಬರಿ ತೆಗಿಯೋದು ಒಳ್ಳೆಯದೇ.
ಸೋಮಶೇಖರ್ ತುಂಬ ಒಳ್ಳೊಳ್ಳೆ ಸಿನಿಮಾ.
ಬರೀ ಕಾದಂಬರಿಗಿಂತಲೂ ನಾವು ಕೂಡ 2 ಗಂಟೆಲಿ ಹೇಳ್ಬೇಕಾದ್ರೆ ಇಡೀ ಕಾದಂಬರಿಯನ್ನು 2 ಗಂಟೆಯಲ್ಲಿ ಅಚ್ಚುಕಟ್ಟಾಗಿ ಪೂರ್ತಿ ಹೇಳೋಕ್ಕಾಗದೇ ಇರ್ಬೋದು, ಬಿಡಲೇಬೇಕಾಗುತ್ತೆ.
ಹೌದೌದು
ಕಾದಂಬರಿಕಾರನ ವಿಚಾರಗಳನ್ನು ಬಿಡಲೇಬೇಕಾಗುತ್ತೆ.
ಹೌದು ಹೌದು.
ಅದರಿಂದ ನಾವೇ ಅಷ್ಟಕ್ಕೆ ಸೀಮಿತವಾದ ಕತೆ ಯಾಕೆ ಬರ್ಸ್ಬಾರ್ದು ಅಂತ ಅವರು ಚಿಂತನೆ ಮಾಡುವಂಥವ್ರನ್ನ ಸ್ಕ್ರೀನ್ ಪ್ಲೇ ಸಿನಿಮಾಕ್ಕೆ ಹೆಂಗೆ ಮಾಡ್ತಾರೆ. ಯಾಕಂದರೆ ಈಗ 50 ವರ್ಷದ ಕಾದಂಬರಿ ಒಳಗೆ 50 ವರ್ಷದ ಜೀವನ ಇರ್ತದೆ.
ಹೌದು
ಒಬ್ಬ ಅದರೊಳಗೆ ಕಥೆಗಾರ ಬಂದರೆ ಒಂದು ಸಾಯ ತನಕ ಕತೆ ಬರ್ತದೆ.
ಹೌದು.
ಇಲ್ಲಿ ಅದನ್ನು 3 ಗಂಟೆ 2 ಗಂಟೆಗೆ ತೋರಿಸೋದಕ್ಕೋಸ್ಕರ ಕನ್ಸ್ಟ್ರಕ್ಷನ್ ಬೇರೆ ಮಾಡಿ ಒಂದು ಹೊಸದಲ್ಲಿ ಏನು ತರ್ಬೋದು ಅಂತ ತಂದರು ಅಂದರೆ, ಬರೀ ನೆರೇಟಿವ್ ನೆರೇಷನ್ ಹೋದಾಗ ಒಂದು ಲೆವೆಲ್ ತನಕ ಹೋಗಿ ಸ್ವಲ್ಪ ಮನರಂಜನೆಗೆ ಇನ್ನು ಸ್ವಲ್ಪ ಒತ್ತು ಕೊಡಬೇಕು ಅಂತ ಫೈಟಿಂಗ್ ಇಲ್ಲಿ ಲಾಜಿಕ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ಅನ್ಯಾಯ ಅದು ಅವ್ರು ಏನಂದರೆ ಅನ್ಯಾಯ ಆದವನ ಮೇಲೆ ನ್ಯಾಯಕ್ಕೋಸ್ಕರ ಯಾರಿಗಾದ್ರೂ ಏಟು ಜಾಸ್ತಿ ಹೊಡೆದ್ರೂ ಕೂಡ ಜನಕ್ಕೆ ನನ್ನ ಕೈಲಿ ಆಗದೆ ಇರೋದು ಮಾಡ್ತಾನೆ ಅಂತ ಅನ್ನಿಸ್ತಾನೆ ಅಂತ ಒಂದು ದೃಷ್ಟಿಗೆ ಅದನ್ನು ಇಂಟ್ರಡ್ಯೂಸ್ ಮಾಡಿದ್ರು.
ಬಟ್ ಇವರೇ ಸ್ವಲ್ಪ ಇಷ್ಟ ಆಗತ್ತೆ. ಕರೆಕ್ಟ್ ಕರೆಕ್ಟ್.
ಹಾಡು ಯಾಕೆ ಮಾಡೋದು ಅಂದರೆ ರಿಲೀಫ್. ಈ ಕತೆ ಹೋಗ್ತಾನೆ ಇರ್ತದೆ, ಗೋಳ ಕತೆ ಇರ್ತದೆ, ಇನ್ನೇನೋ ಇರ್ತದೆ, ಮಧ್ಯೆ ಅವ್ರಿಗೆ ಬಹಳ ಬೇಸರ ಆಗ್ಬೋದು ಅನ್ನೋ ಕಾರಣಕ್ಕೆ ಒಂದು ಕಾಲ್ಪನಿಕ ಹಾಡುಗಳನ್ನು ಬರೆಯೋಕ್ಕೆ ಶುರು ಮಾಡಿದ್ರು.
ಹೌದೌದು.
ಆ ಕಾಲ್ಪನಿಕ ಹಾಡಲ್ಲಿ ಏನಾಗೋದು ಅಂದರೆ, ಕನಸಾದ್ದರಿಂದ ಒಬ್ಬ ಯಾರೋ ಸ್ಕೂಲ್ ಮೇಷ್ಟ್ರು ಕೂಡ ಸಿಂಹಾಸನದ ಮೇಲೆ ಕೂತ್ಕೊಂಡು ಆಡೋ ಥರದಲ್ಲಿ ಕತೆಗಳನ್ನ ಕಟ್ಟೋಕ್ಕೆ ಶುರು ಮಾಡಿದ್ರು.
ಏನು ಬೇಕಾದರೂ. ಹೌದೌದು ಹೌದು.
ಅದು ಇಮ್ಯಾಜಿನೇಷನ್ ಲೆವೆಲ್ಗೆ ಹೋಯ್ತು. ಹಂಗೆ ವೈಭವೀಕರಿಸಿ ವೈಭವೀಕರಿಸಿ ಆಮೇಲೆ ಕೊನೆಗೆ ಕಾದಂಬರಿದು ಬಿಟ್ಟರು, ಕತೆಗಳನ್ನು ಬಿಟ್ಟರು.
ಆ ಸತ್ವನೇ ಇಲ್ಲ ಇವಾಗ ಬರೀ.
ಆಮೇಲೆ ಬರೆಯೋರ್ದು ಸತ್ವ ಇಲ್ಲ. ಎಲ್ಲಕ್ಕಿಂತ ರಾತ್ರೋರಾತ್ರಿ ಒಂದು ಪಿಕ್ಚರ್ನ ಹೆಂಗಾದರೂ ಮಾಡಿ ಜನಕ್ಕೆ ಯಾವುದೋ ಒಂದು ಕೆಟಗರಿ ಜನಕ್ಕೆ ಇಡಿಸ್ಬಿಟ್ಟು ದುಡ್ಡು ಮಾಡಬೇಕು ಅನ್ನುವ ಸಂತತಿ ಬಂದ್ಬಿಡ್ತು.
ಹೌದೌದು.
ಇದು 10-20 ವರ್ಷಗಳಾಗ್ತಾ ಆಗ್ತಾ ಆಗ್ತಾ ಈಗ ನೋಡಿ, ನನಗೀಗ 72 ವರ್ಷ. ನಾನು 1980ರ ಆಜುಬಾಜಲ್ಲಿ ಬಂದಿರೋನು, ಮತ್ತು ಹೆಚ್ಚು ಕಡಿಮೆ 45 ವರ್ಷ ಆಗ್ತಾ ಬಂತು.
ಹಾಂ ಸರ್.
ನನಗೆ ಅವತ್ತು 3 ಹಂತ ನೋಡಿದ್ದೀನಿ. ಅದೇ ಕಾದಂಬರಿ ಆಧಾರಿತ ಪಿಕ್ಚರ್ಗಳು ನಾನೇ ಅದು ಮುದುಡಿದ ತಾವರೆ ಅರಳಿತು ಈ ಥರದ್ದೆಲ್ಲ. ಆಮೇಲೆ ರೀಮೇಕ್ಗಳಲ್ಲಿ ಮಾಡಿದ್ದೀನಿ ನಾನು. ರೀಮೇಕ್ಗಳಲ್ಲಿ ಏನಾಗ್ತಿತ್ತು ಅಂದರೆ ಅವರು ಕಾದಂಬರಿ ಆಧಾರಿತ ಮಾಡಿರೋರು,
ಅದೇ ಆ ಥರ ಸಿನಿಮಾಗಳನ್ನು ನಾವು ರಿಮೇಕ್ ಅನ್ನೋಕ್ಕಾಗಲ್ಲ ಬಿಡಿ ಸರ್.
ರೀಮೇಕ್ ಅಂತಲ್ಲ, ಒರಿಜಿನಲ್ ಕಥೆಗಾರ ಇತ್ತು, ಭಾಷೆ ಬೇರೆ ಇರ್ತಿತ್ತು.
ಹೌದು ಹೌದು, ರಿಮೇಕ್ ಅಲ್ಲಿ.
ಆಮೇಲೆ ಆಮೇಲೆ ರೀಮೇಕಲ್ಲಿ ಹೊಡೆದಾಟದಲ್ಲೂ ಬಂದುಬಿಡ್ತು ಸಕ್ಸಸ್ ಅಂತ.
ಹೌದು.
ಇನ್ನೂ ಮುಂದಕ್ಕೆ ಬಂದ ಮೇಲೆ ಕೆಲವು ಕಲಾವಿದರಲ್ಲಿ ಟ್ಯಾಲೆಂಟ್ ಇಲ್ಲದೆ ಇದ್ದಾಗ ಒಂದು ಕತೆ ಆಗುತ್ತೆ. ಏನಾಗುತ್ತೆ ಅಂದರೆ, ಟ್ಯಾಲೆಂಟ್ ಇದ್ದಾಗ ರಾಜ್ಕುಮಾರ್ ಅವ್ರಿಗೆ ನೀವು CID roll ಕೊಡಿ, ಆಮೇಲೆ ಕಾದಂಬರಿದ ರೋಲ್ ಕೊಡಿ, ಅಥವಾ ಐತಿಹಾಸಿಕದ ರೋಲ್ ಕೊಡಿ, ಪೌರಾಣಿಕದ ರೋಲ್ ಕೊಡಿ, ಅದನ್ನು ಹಾಗೆ ಮೆಚ್ಚೋ ರೀತಿಯಲ್ಲಿ ತಲುಪಿಸೋ ಸಾಮರ್ಥ್ಯ ಅವನಿಗಿತ್ತು ಅವರಿಗೆ ರಾಜ್ಕುಮಾರ್.
ಹಾಂ ಸರ್. ಹೌದು ಹೌದು.
ಹಾಗೆ ಎಲ್ಲ ಕಲಾವಿದರಿಗೂ ಎನ್ ಟಿ ರಾಮರಾವ್ ಇರ್ಬೋದು, ರಾಜ ಇನ್ನು ಈ ಥರ ಶಿವಾಜಿ ಗಣೇಶನ್ ಅಲ್ಲಿ ಇಲ್ಲೂ ಇನ್ನೂ ಯಾರು ಕಲ್ಯಾಣ್ ಕುಮಾರು ಹಾಗೆ. ಆದರೆ ಬರ್ತಾ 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 ಕಲಾವಿದರಲ್ಲಿ ಸ್ಟಫ್ ಕಡಿಮೆ ಆಗ್ತಾಯಿತ್ತು, ಆಸೆ ಜಾಸ್ತಿ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಒಂದು ಸೌಂದರ್ಯ ಇದ್ದರೆ ಸಾಕು, ಚಿನ್ಕುಳ್ಳಿ ಹಂಗೆ ಓಡಾಡ್ಬಿಟ್ರೆ ಸಾಕು, ಫೈಟಿಂಗು ಡ್ಯಾನ್ಸ್ನಲ್ಲೂ ಗೆದ್ಕೊಂಬಿಡ್ಬೋದು ಅನ್ನೋ ಒಂದು ಮನೋಕಲ್ಪನೆಯಿಂದ ಕೆಲವು ಪ್ರೊಡ್ಯೂಸರು ಡೈರೆಕ್ಟ್ರು ತರಾತುರಿಲಿ ಮಾಡಿದ್ರು.
ಹ್ಞೂ ಹ್ಞೂ.
ಅಲ್ಲೇನಾಗುತ್ತೆ, ಸತ್ವ ಯಾಕೆ ಕಳ್ಕೊಂತಂದ್ರೆ ಎಂಥದ್ದೇ ಕಾದಂಬರಿ ತುಂಬಿದ್ರು ಅಭಿನಯ ಇಲ್ಲದೆ ಇದ್ದಾಗ, ಈಗ ಪಂಡ್ರಿಬಾಯಿ ಅವ್ರನ್ನ ಅಳ್ಸೋಕ್ಕೆ ಶುರು ಮಾಡಿದ್ರೆ ಅವ್ರು ಆ್ಯಕ್ಚುಲಿ ನಿಲ್ಸೋಕ್ಕೆ ಸಾಧ್ಯ ಇಲ್ಲದ ಥರ ಅಳೋವಂಥ ಸಾಮರ್ಥ್ಯ ಇತ್ತು ಅವ್ರಿಗೆ.
ಹೌದು ಹೌದು ಹೌದು. kannada industry ತಾಯಿ ಅನ್ಬೋದು ಅವ್ರನ್ನ.
ತಾಯಿ ನಿಮಗೆ ರೀಪ್ಲೇಸ್ ಅಶ್ವಥ್ ಅಂತ ಕಲಾವಿದರು ಹುಡುಕಿ ನೋಡೋಣ ಇಲ್ಲಿ.
ಸಾಧ್ಯನೇ ಇಲ್ಲ ಸರ್.
ಆ ಅಶ್ವತ್ಥಗೆ ಯಾವುದೋ ಒಂದು ರೋಲ್ ಮಾಡಿದಾನೆ ಅಲ್ಲಿ ಅಂದರೆ ಅದು ಅನಿವಾರ್ಯ, ಅದು ಬೇಕೇ ಬೇಕು, ಅವ್ರು ಇರಲೇಬೇಕು ಅನ್ನೋ ಥರ ಇರ್ತಿತ್ತಲ್ವ.
ಹೌದು
ಬಾಲಕೃಷ್ಣ ಇರ್ಬೋದು, ಆ ಥರದ ಕಲಾವಿದರು ಹೋಗ್ಬಿಟ್ಟು ಇವತ್ತೇನಾಯಿತು, ಹೀರೋ ಹೀರೋಯಿನ್ಗೆ ಹಾಸ್ಯನೂ ತುಂಬಕ್ಕೆ ಶುರು ಮಾಡಿದ್ರು. ಆಮೇಲೆ ಎಂಥದ್ದು ಅಂತಿರಲ್ಲಪ್ಪ, ಐಟಮ್ ಸಾಂಗು ಹಾಕೊಳ್ಳೋಕೆ ಶುರು ಮಾಡಿದ್ರು, ಫೈಟಿಂಗು, ರೊಮ್ಯಾನ್ಸು, ಆಮೇಲೆ ಕಥೆನೂ ಅವ್ರ ಮೇಲೆ.
ರೊಮ್ಯಾನ್ಸು ಅದು.
ಹಾಗಾಗಿ ಕೆಲವು ಕಿತ್ತೋಯ್ತು. ಆಮೇಲೆ ಕೆಲವು ಹುಚ್ಚುತನ, ನಾನು ಏನು ಮಾಡಿದ್ರು ನಡೆಯುತ್ತೆ ಅಂತಕ್ಕಂಥವ್ರು, ಅಲ್ಪ ಸ್ವಲ್ಪ ದುಡ್ಡು ಗಿಡ್ಡು ಸಂಪಾದನೆ ಮಾಡಿದವರು, ಔಟ್ಸಲ್ಲಿದ್ರು. ನಾನು ಒಬ್ಬನೇ ನನ್ನಿಂದಲೇ ಎಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಂಥವ್ರು, ಹೆಸರು ಹೇಳಲ್ಲ ನಾನು, ಪಿಕ್ಚರ್ಗಳು ತೆಗಿಯೋಕ್ಕೆ ಶುರು ಮಾಡಿ ಎಲ್ಲವಕ್ಕೂ ಕೈ ಆಡಿಸ್ತೀನಿ ಅಂತ ಹೇಳಿ ಸಾರ್ವಜನಿಕರಿಂದ ದೂರ ಆಗ್ತಾ ಬಂತು ಅವೆಲ್ಲ.
ಹ್ಞೂ. ಬಟ್ ಪಾರ್ವತಮ್ಮ ಅವ್ರು ಹಿಂಗೆ ದುಡ್ಡು ಮಾಡ್ಬೋದು ಅಂತ ಎಲ್ಲ ಏನು ಮಾಡಲಿಲ್ಲ ಅನ್ಸುತ್ತಲ್ಲ ಸರ್ ಅವ್ರು ಆ ಟೈಮಲ್ಲಿ?
ಇಲ್ಲ ಇಲ್ಲ ಇಲ್ಲ, ಪ್ರಾರಂಭದ
ಅಟ್ಲೀಸ್ಟ್ ಪುಸ್ತಕಗಳನ್ನ ಓದ್ಕೊಂಡು ಅಷ್ಟು ಯೋಚನೆ ಮಾಡಿ ಸಿನಿಮಾಗಳನ್ನ ಕೊಡ್ತಾ ಹೋದ್ರು. ಹಂಗಾಗಿ ತುಂಬ ಒಳ್ಳೊಳ್ಳೆ ಕತೆ ಒಂದು ಎಷ್ಟು ನಾವು ಓದಿ ಅವ್ರು ಓದ್ಕೊಂಡು ಪಾಪ ಟ್ರೈನಲ್ಲಿ ಬರ್ತಾ ಓದಿದ್ದಾರೆ, ಈ ಥರದ್ದೆಲ್ಲ ಒಂದಷ್ಟೇನೋ ಹೇಳ್ತಾರಲ್ಲ.
ನಿಜ. ಪಾರ್ವತಮ್ಮನವರು ಒಂದು ಲೆವೆಲ್ನಲ್ಲಿ ಇಂಡಸ್ಟ್ರಿನಲ್ಲಿ ಸುದ್ದಿ ಮಾಡೋದಕ್ಕಿಂತ ಮುಂಚೆ ರಾಜ್ಕುಮಾರೇ ಸುದ್ದಿ ಆಗಿತ್ತು.
ಹೌದು.
ಆಮೇಲೆ ಅವರ ಬಂದದ ರೀತಿ ನೋಡಿದಾಗ ಇಬ್ಬರೂ ವಿದ್ಯಾವಂತರೇನಲ್ಲ, ಅವ್ರು ಅಲ್ಪ ಸ್ವಲ್ಪ ವಿದ್ಯಾವಂತರು, ಓದೋವಷ್ಟು ಅವರಿಗೆ ನಾಲೆಡ್ಜ್ ಇತ್ತು.
ಹ್ಞೂ. ಹೌದು.
ಅನುಭವದ ಪಾಠನೋ ಏನೋ ಒಂದಷ್ಟು ಸಿನಿಮಾಗಳು ಇವರು ನಾಯಕರಾಗಿ ಡೇಟ್ಸ್ಗಳು ಕೊಟ್ಟು ದುಡ್ಡು ತೊಗೊಂಡು ದುಡ್ಡು ಮಾಡಿಕೊಂಡ್ರಲ್ಲ ಎಲ್ಲ, ಅದೆಲ್ಲೋ ಕಣ್ಣಿಂದ ಸ್ವಲ್ಪ ಅವ್ರ ದೃಷ್ಟಿಗೆ ಬಿದ್ದಾಗ, ಆದರೆ ಇದ್ರಲ್ಲಿ ಬೇಕಾದಷ್ಟು ದುಡ್ಡಿದೆ, ನಮ್ಮ ರಾಜ್ಕುಮಾರ್ ಅವರಿಂದಲೇ ದುಡ್ಡು ಮಾಡ್ತಿದ್ದಾರೆ, ರಾಜ್ಕುಮಾರ್ ಅವ್ರನ್ನ ಹಿಂಗೆ ಉಪಯೋಗಿಸ್ಕೋತಿದ್ದಾರೆ, ನಾವೇ ಯಾಕೆ ಇದನ್ನು ಪ್ರಯತ್ನ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ತೀರ್ಮಾನ ಮಾಡಿದಾಗ ಯಾವ್ಯಾವುದೋ ಇನ್ಸಿಡೆಂಟ್ಸ್ ನಡೆದಿರ್ತವೆ, ನಾವು ಅದನ್ನೆಲ್ಲ ಹೇಳ್ಕೊಂಡು ಹೋಗೋದಿಲ್ಲ.
ಹ್ಞೂ. ಹೌದು ಹೌದು
ಆಗ ಓನ್ ಪ್ರೊಡಕ್ಷನ್ ಅಂತ ಶುರು ಮಾಡಿದ ಮೇಲೆ ಧೈರ್ಯ ಮಾಡಿ ಆ ಎಮ್ಮ ಇಂಡಸ್ಟ್ರಿ ಒಳಗೆ ನುಗ್ಗಿದ ಮೇಲೆ ಅದರ ವೀಕ್ನೆಸ್ಗಳೆಲ್ಲ ಗೊತ್ತಾಗಿ ಅವರು ಕೂಡ ಅವ್ರು 15 ಪಿಕ್ಚರ್ನಲ್ಲಿ ದುಡ್ಡು ತೊಗೊತಿದ್ರಲ್ಲ, ಅದನ್ನ ಒಂದು ಪಿಕ್ಚರ್ನಲ್ಲೇ ನಾವು ದುಡ್ಡು ತೊಗೋಬೋದು ಅದೇ ಕಥೆನಂತ ಅವರು ಸ್ವಂತಕ್ಕೆ ಶುರು ಮಾಡಿದ್ರು.
ಹೌದು ಹೌದು
ಹಾಗಾಗಿ ಸುಮಾರು ಜನಕ್ಕೆ ಏಟು ಬಿತ್ತು ಅಂತ ಇಟ್ಕೊಳ್ಳಿ. ಆದರೆ ನೀವು ಹೇಳಿದಾಗ ಇನ್ನೊಂದು ಅಂದರೆ, ಸಾಮಾಜಿಕ ಕಾಳಜಿ ಇಲ್ಲದೆ ಪಾರ್ವತಮ್ಮನವ್ರು ಪಿಕ್ಚರ್ ಮಾಡ್ತಿರ್ಲಿಲ್ಲ.
ಹೌದು
ಅವ್ರದ್ದು ಯಾವುದೇ ಪಿಕ್ಚರ್ ಇದ್ದರೂ ಎರಡು ಥರ ಯೋಚನೆ ಮಾಡೋರು. ಒಂದು ಸಮಾಜ ಕಂಟಕ ಇರಬಾರ್ದು, ಸಮಾಜಕ್ಕೆ ಪೂರಕವಾಗಿರಬೇಕು ಮತ್ತು ಏನಾದರೂ ಹೇಳಬೇಕು.
ಹೌದು
ಅವ್ರು ರಾಜ್ಕುಮಾರ್ನ ನಾನು ಭಾಳ ಬೇಗ ಅವ್ರಿಗೆ ಅವರ ಈ ಪಿರಿಯಡ್ನಿಂದ ದೂರ ಹೋಗದೇ ಇರೋ ಥರ ನೋಡ್ಕೋಬೇಕಾದ್ರೆ ಆರೋಗ್ಯಕರವಾದ ಪಿಕ್ಚರ್ ತೆಗಿಲೇಬೇಕು ಅನ್ನೋ ದೃಷ್ಟಿಯಿಂದ ಆದರ್ಶ ಅಂದರೆ ಒಬ್ಬ ಮನುಷ್ಯ ಮಾದರಿ ಆಗಬೇಕು ಯಾವುದೇ ಪಿಕ್ಚರ್ ತೆಗೆದ್ರು ಕೂಡ.
ಹೌದು
ಆ ಒಂದೊಂದರಲ್ಲೂ ರಾಘವೇಂದ್ರನ ಪಿಕ್ಚರ್ ತೆಗಿತೀನಿ, ಆದರ್ಶ, ದೇವರು ಭಕ್ತಿ ಅಂದರೆ ಹೆಂಗಿರಬೇಕು, ಕೃಷ್ಣದೇವರಾಯ ತೆಗಿತೀನಿ ಮಹಾರಾಜರ ಕಾಲದಲ್ಲಿ ನಾವು ಹೀಗೆ ಅವರು ಒಂದೊಂದು ಕಥೆಗಳನ್ನು ತಗೊಂಡು ಸಕ್ಸಸ್ಸು ಆದರು ನೋಡಿ.
ಹೌದು ಹೌದು
ಅದೆಲ್ಲಕ್ಕಿಂತ ಸಕ್ಸಸ್ ಗ್ರೇಟ್ ಆರ್ಟಿಸ್ಟ್ ಅವರು.
ಹೌದು.
ಬಟ್ ಅದಕ್ಕೆ ಪೂರಕವಾಗಿ ಅವರು ಇಂಡಸ್ಟ್ರಿಯನ್ನು ಕೈಲಿ ಹಿಡ್ಕೊಂಡು, ಆದರೆ ರಾತ್ರೋರಾತ್ರಿ ರಾಜ್ಕುಮಾರ್ನ ಇಟ್ಕೊಂಡು ಪಿಕ್ಚರ್ ಮಾಡಬೇಕು ಅಂತ ಎಂಥದ್ದು ಬೇಕಾದ್ರೂ ತೆಗೆದು ಬಿಡ್ಬೋದಾಗಿತ್ತು, ತೆಗಿಲಿ. ಅವ್ರು ಏನು ಮಾಡಿದ್ರು ಅಂದರೆ, ಒಂದನ್ನು ಅವ್ರದ್ದು ಸಂಬಂಧಿಕರೇ ಅಲ್ಲದೆ ಇರೋ ಬೇರೆ ಬೇರೆ ಸಮಾಜದವರೇ ಇರ್ಬೋದು, ಸಾಹಿತ್ಯಿಕ ಸಂಬಂಧಿಕನಲ್ಲಿ ಯಾರು, ಮ್ಯೂಸಿಕ್ನಲ್ಲಿ ಯಾರು, ಕ್ಯಾಮ್ರಾಮನ್ ಯಾರು, ಒಬ್ಬರನ್ನ ತೆಗೆದುಬಿಟ್ಟು ಅವ್ರನ್ನ ಸರಿ ಹೋಗಲಿಲ್ಲ ಅಂತ ಓಡಿಸ್ತಿರ್ಲಿಲ್ಲ.
ಹೌದು
ಒಂದು ಟೀಮ್ ಮಾಡ್ಕೊಂಡು ಒಂದು ಪಿಕ್ಚರ್ ಮಾಡ್ಬೇಕಾದ್ರೆ ಪಿಕ್ಚರ್ ತೆಗಿತಿದ್ದಿದ್ದು 50 ದಿವಸನೋ 60 ದಿವಸನೋ 100 ದಿವಸನೋ, ಇದಕ್ಕೆ 1-1.5 ವರ್ಷ ಕಷ್ಟ ಬಿದ್ದಿರೋರು.
ಹೌದು, ನಿಜ.
ಇವತ್ತೊಂದು ಪಿಕ್ಚರ್ ಮಾಡಬೇಕು ಅಂತ ರಾಜ್ಕುಮಾರ್ ತೀರ್ಮಾನ ಮಾಡಿದಾಗ ಮೊದಲು ಕೂತು ಓದೋದು, ಅವ್ರಿಗಿಷ್ಟ ಆದಮೇಲೆ ವರದಣ್ಣಂಗೆ ತಲುಪಿಸೋದು. ವರದಣ್ಣ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತಹ ಚತುರ ಅಂತಂದರೆ ಸೆಲೆಕ್ಷನ್ ಮಾಡೋದ್ರಲ್ಲಿ ಕತೆಗಳನ್ನು, ಸಾರ್ವಜನಿಕರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದ್ರ ಅದ್ಭುತವಾದ ವ್ಯಕ್ತಿತ್ವ ಆಯಿತು. ಅಷ್ಟೇ ಸಜ್ಜನಿಕೆ ರಾಜ್ಕುಮಾರ್.
ಹೌದು
ರಾಜ್ಕುಮಾರ್ ಇಮೇಜಿಗೆ ಧಕ್ಕೆ ಆಗದೆ ಇರೋ ಥರ ನೋಡ್ಕೊಳ್ತಕ್ಕಂಥ ಅವರು. ಚಿ ಉದಯಶಂಕರು ಆಸ್ಥಾನ ಪಂಡಿತ ಇದ್ದಂಗೆ ಅವರು ರಾಜ್ಕುಮಾರ್ ವಿಚಾರ ಅಂದ ತಕ್ಷಣ ಟಿಕಾಣಿ ಹಾಕೊಂಡು ಕೂತ್ಕೊ.
ಹೌದು
ಆಮೇಲೆ ಸ್ಕ್ರಿಪ್ಟು ಸಂಪೂರ್ಣ ಆಗದೆ ಡೇಟ್ಗಳು ಅನೌನ್ಸ್ ಮಾಡ್ತಿರ್ಲಿಲ್ಲ.
ಹೌದು
ಇನ್ನು ಇದಾಗಿಲ್ಲ, ಇನ್ನೊಂದ್ಸತಿ ಅರ್ಧಾಕೋಣ, ಇನ್ನೊಂದ್ಸತಿ ಮಾಡೋಣ, ಈ ಕತೆ ತೆಗೆದಾಕೋಣ, ಈ ಸೀನ್ ತೆಗೆದಾಕೋಣ, ಇಲ್ಲಿ ಹಾಡು ಬೇಕಾ ಬೇಡವಾ, ಇಲ್ಲಿ. ಆಮೇಲೆ ರಾಜ್ಕುಮಾರ್ ಅವರು ಟ್ರಾಜಿಕ್ಕಾಗಿ ಎಂಡಾಗೋದಿದ್ರೆ ಇದು ಬೇಕಾ ಬೇಡವಾ, ಜನಗಳಿಗೆ ಏನಾಗುತ್ತೆ ನೋಡಿ, ಹಿಂಗೆ ಕಥೆಯನ್ನು ಯೋಚನೆ ಮಾಡಿ ಮಾಡಿ ಸ್ಕ್ರಿಪ್ಟನ್ನು ಬರೆಸಿ ಅವ್ರ ಬಾಯಿಂದ ಯಾವ ಮಾತನ್ನು ಆಡಿಸ್ಬೇಕು ಯಾವ್ದು ಆಡಿಸ್ಬಾರ್ದು ಅನ್ನೋದನ್ನು ಕೂತು ಬರೀತಿದ್ರು. ಅದನ್ನು ನೋಡಿ ನೀವು ಬಬ್ರುವಾಹನ ಒಂದು ಹಾಡುಗಳು ಬರೆದಿದ್ದಾರಲ್ಲ, ಅದು ಯಾವುದೋ ಕಾಲದಲ್ಲಿ ನಾಟಕದ ಹಾಡುಗಳಲ್ಲ ಏನಲ್ವೇ ಅಲ್ಲ.
ಹೌದು ಹೌದೌದು
ಅಂದರೆ ರಾಜ್ಕುಮಾರ್ ಅವರು ಸಿನಿಮಾ ಮತ್ತು ಅರ್ಜುನ ಮತ್ತು ಬಬ್ರುವಾಹನ ಕೈಲಿ ಡೈಲಾಗ್ಸ್ ಹೇಳಿಸೋದನ್ನ ಹಾಡು ಮುಖೇನ ಸರಳವಾಗಿ, ಸುಲಭವಾಗಿ, ಸುಲಲಿತವಾಗಿ ಸಾರ್ವಜನಿಕರಿಗೆ ತಲುಪೋ ಥರ ಮತ್ತು ಖುಷಿ ತೊಡೋ ಥರ ಮತ್ತು ಅವ್ರ ಕಂಠಕ್ಕೆ ಎರಡು ಧ್ವನಿಯನ್ನು ಅವ್ರ ಕೈಲಿ ಆಡಿಸಿರೋದಿದೆಯಲ್ಲ, ಅದೇನು ದೊಡ್ಡ ಅಚೀವ್ಮೆಂಟ್ ಅಲ್ಲ.
ಹೌದೌದು
ಆ ದೃಷ್ಟಿಯಿಂದ ವರದಣ್ಣ ಅಲ್ಲಿ ಭಾಳ ಮುಖ್ಯ ಆಗ್ತಾರೆ. ಆಮೇಲೆ ಪಿಕ್ಚರ್ನ ಅವ್ರು ವರ್ಷಕ್ಕೆ 5-6 ಪಿಕ್ಚರ್ ತೆಗಿಬೇಕು ಅಂತ ಯೋಚನೆಯೂ ಮಾಡಲಿಲ್ಲ. ಒಂದೇ ಪಿಕ್ಚರ್ ಒಳ್ಳೆ ಪಿಕ್ಚರ್ ಮಾಡಬೇಕು. ಇವತ್ತು ಅಶ್ಲೀಲ ಅಂತಕ್ಕಂಥದ್ದು ಅಥವಾ ಬ್ಯಾಡ್ ಹ್ಯಾಬಿಟ್ಸ್ ಅಂತ ಏನಿದ್ದಾವೆ, ಸಿಗರೇಟ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಆಮೇಲೆ ಕುಟುಂಬದಲ್ಲಿ ಹೆಂಡತಿಯನ್ನು ಬಿಟ್ಟು ಬೇರೆ ಬೇರೆ ಥರದಲ್ಲಿ ಚಟ ಇಟ್ಕೊಂಡು ಇವೆಲ್ಲ ಇರುವಂಥ ಸಿನಿಮಾಗಳನ್ನ ಹುಷಾರಾಗಿ ಹ್ಯಾಂಡಲ್ ಮಾಡಿ ತೆಗಿತಿದ್ರೆ ಹೊರತು ಅದು ಎಲ್ಲೂ ಕೂಡ ರಾಜ್ಕುಮಾರ್ ಅವರ ಪಾತ್ರಕ್ಕೆ ಅವರ ಆದರ್ಶತ್ವಕ್ಕೆ ಹೆಚ್ಚು ಕಡಿಮೆ ಆಗಬಾರ್ದು.
ಹೌದು
ಸಿಗರೇಟ್ ಸೀನ್ ಇಡ್ತಿರಲಿಲ್ಲ, ಡ್ರಿಂಕ್ಸ್ ಸೀನ್ ಇಡ್ತಿರಲಿಲ್ಲ ಅಲ್ವಾ?
ಹೌದು ಸರ್.
ಹಾಂ,
ಆ್ಯಕ್ಚುಲಿ ಯಾವುದೋ ಇದು ಕಸ್ತೂರಿ ನಿವಾಸದಲ್ಲೇನೋ ಬಾಯಿಗೆ ಇಟ್ಕೋತಾರೆ ಅಷ್ಟೇ, ಅದು ಹಚ್ಚಕ್ಕೆ ಬಂದರೆ ಅದು ಸೀನ್ ಥರ ಇಟ್ಕೊಂಡು ಅದು ಹಂಗೆ ನಿಲ್ಲಿಸ್ಬಿಡ್ತಾರೆ, ಅಲ್ಲಿಗೆ ನಿಲ್ಲಿಸ್ತಾರೆ ಆ ಸೀನ್ನ.
ಸುಮ್ಮನೆ ಕಟ್ ಮಾಡ್ತಾರೆ ಅಲ್ಲಿಗೆ. ಆಮೇಲೆ ತಯಾರಿ ಇದೆಯಲ್ಲ ಸರ್, ನೀವಿಲ್ಲಿ ಕೂತ್ಕೊಂಡು ಮೊದಲೇ ಸಿನಿಮಾ ನೋಡ್ಬೇಕು ಸರ್.
ಹ್ಞೂ ಹ್ಞೂ
ಪಾರ್ವತಮ್ಮನವ್ರ ಟೀಮ್ನಲ್ಲಿ ಏನಾಗ್ತಿದ್ರು, ಒಂದು ಸಿನಿಮಾ ನೋಡೋರು ಸ್ಕ್ರಿಪ್ಟ್ ಓದೋವಾಗಲೇ, ಓ ಇದು ಕೆರೆ, ಇದು ಇಲ್ಲಿ ಬರುತ್ತೆ, ರಾಜ್ಕುಮಾರ್ ಇಲ್ಲಿ ಸ್ನಾನ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಹೌದಾ ಮಾಡೋದು ಚೆನ್ನಾಗಿರ್ತದೆ, ಯಾವ ಡ್ರೆಸ್ ಇದ್ರೆ ಒಳ್ಳೆಯದು, ಯೋಗ ಸಿಕ್ಕಾಪಟ್ಟೆ ಸ್ಪೆಷಲ್ ಮಾಡಿದ್ದಾರೆ, ಹಾಗಾಗಿ ಬರೀ ಮೈನಲ್ಲಿ ಯೋಗ ಮಾಡಿಸೋದು ಒಳ್ಳೆಯದು ಸುಮ್ಮನೆ, ಯಾಕೆಂದರೆ ಜನಕ್ಕೆ ಗೊತ್ತಾಗೋದಿಲ್ಲ ಯೋಗ ಅನ್ನೋದು, ಹಿಂಗೆ ಕತೆಗಳಿಗೆ ಪೂರಕವಾಗಿ ಎಣ್ಕೊಂಡು ಹೋಗ್ತಿದ್ರು ಅವರು.
ಹ್ಞೂ ಹ್ಞೂ
ಅಂಥದ್ದು ಬೇಕಾದಷ್ಟು ಸಿನಿಮಾ ಆಮೇಲೆ ಬಂದು, ಆಮೇಲೆ ಇತ್ತೀಚೆಗಳಿಗೆ ಈಗ ನಾವು ಸಿನಿಮಾ ಮಾಡೋಕ್ಕೆ ಕಷ್ಟ ಆಗದೆ ಇರೋ ಕಷ್ಟ ಆಗೋ ಥರದಲ್ಲಿ ಯೋಚನೆ ಮಾಡ್ಬೇಕು. ಆ ಪಾತ್ರಗಳಿಗೆ ಜೀವ ಇರಲ್ಲ, ಆಮೇಲೆ ನಾವು ಯಾತಕ್ಕೆ ಆ ಪಾತ್ರ ಮಾಡಬೇಕು ಮತ್ತು ಯಾರಿಗೆ ಪೂರಕವಾಗಿದೆ, ಕತೆಗೆ ಏನು ಪೂರಕ ಅಂದರೆ ಅಡಿಷನಲ್ಲಾಗಿ ಮುಖ್ಯಮಂತ್ರಿ ಚಂದ್ರು ಇದ್ದಾನೆ, ದೊಡ್ಡಣ್ಣ ಇದ್ದಾನೆ, ಉಮಾಶ್ರೀ ಇದ್ದಾರೆ ಅನ್ನೋ ಕಾರಣಕ್ಕೆ ಪಾತ್ರ ಮಾಡಬೇಕಾದ ಪರಿಸ್ಥಿತಿ ಬಂದಿದ್ದಾವೆ.
ಹ್ಞೂ ಹ್ಞೂ
ಇದು ದುರಂತ. ನಾವು ದುಡ್ಡು ಬೇಕು ಅಂದಾಗ ಹೋಗ್ತೀವಿ, ಮಾಡ್ತೀವಿ, ಇಲ್ದಿರಲಿಲ್ಲ.
ಇದು ಆವತ್ತಿನ ಕಾಲದ ಇಂಡಸ್ಟ್ರಿ ಬಗ್ಗೆ, ಅವತ್ತು ಸಿನಿಮಾಗಳನ್ನ ಹೆಂಗೆ ಕಟ್ತಿದ್ರು ಅಂತ ಮಾತಾಡ್ತಾ ಇದ್ವಿ. ಈ ಸಿದ್ಲಿಂಗಯ್ಯ ಸರ್ ಬಗ್ಗೆ ಹೇಳೋದಾದ್ರೆ, ಈ ದೂರದ ಬೆಟ್ಟದಂಥ ಒಂದು ಒಳ್ಳೆ ಸಿನಿಮಾಯಿಂದ ಹಿಡಿದು ಬಂಗಾರದ ಮನುಷ್ಯದವರೆಗೂ ಒಂದು ರಾಜ್ಕುಮಾರ್ ಮತ್ತು ಭಾರತಿದ ಒಂದು ದೊಡ್ಡ ಕಾಂಬಿನೇಷನ್ ಅಲ್ಲಿವರೆಗೂ ತೆಗೆದಿರ್ತಾರೆ.
ಪಿಕ್ಚರ್ ತೆಗೆದ್ರು. ಸಿದ್ಧಲಿಂಗಯ್ಯನವರು ಶ್ರಮಜೀವಿಗಳು. ಮೊದಲನೇದಾಗಿ ಸಿನಿಮಾ ಇಂಡಸ್ಟ್ರಿನಲ್ಲಿ ಪಳಗಬೇಕು ಅಂತೀವಿ. ಈಗ ಈ ಲೇತ್ ಕಟ್ಟಿಂಗು, ಈ ಆಟೋಮೊಬೈಲ್ಸು ಇವೆಲ್ಲನೂ ಇವತ್ತು ಹೋಗ್ಬಿಟ್ಟು ಬೆಳಗ್ಗೆ ಎದ್ದು ನನ್ನ ಕಾರ್ ರಿಪೇರಿ ಮಾಡೋಕ್ಕಾಗತ್ತೆ ನನ್ನ ಕೈಲಿ?
ಹ್ಞೂ,
ಅದಕ್ಕೆ ಎಷ್ಟೋ ಶ್ರಮ ಪಡಬೇಕಲ್ಲ, ಎಲ್ಲೋ ಹೋಗಬೇಕು, ಯಾವುದೋ ಆಟೋಮೊಬೈಲ್ ಕೂತ್ಕೋಬೇಕು, ಸ್ಕ್ರೂ ಅಂದ್ರೇನು, ಟೈರು ಅಂದ್ರೇನು, ಗಾಳಿ ಅಂದ್ರೇನು, ತುಂಬೋದು ಅಂದ್ರೇನು.
ಹೌದು.
ಹಾಗೆ ಪುಟ್ಟಣ್ಣಂಥವ್ರು ಮತ್ತು ಸಿದ್ಧಲಿಂಗಯ್ಯನಂಥವ್ರು ಹತ್ತಾರು ವರ್ಷಗಳ ಕಾಲ ಯಾರ್ದೋ ಒಬ್ಬ ದೊಡ್ಡ ದಿಗ್ಗಜರ ಜೊತೆಯಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿ, ಆಮೇಲೆ ಅಸೋಸಿಯೇಟ್ ಆಗಿ, ಆಮೇಲೆ ಹತ್ರದ ದೊಡ್ಡ ಅಸೋಸಿಯೇಟ್ ಡೈರೆಕ್ಟ್ರಾಗಿ, ಅದು ಯಾವತ್ತೋ ಒಂದು ದಿವಸ ಸಿನಿಮಾಕ್ಕೆ ಅವಕಾಶ ಸಿಕ್ಕಿದೆ. ಅವರು ಅದನ್ನು ನಾವು ತುಡ್ತಾ ಇತ್ತು. 10 ವರ್ಷ ದುಡ್ದಿದ್ರಲ್ಲ, ನಾನು ಹಿಂಗೆ ಮಾಡಬೇಕಾಯ್ತು, ಇವ್ರು ಹಿಂಗೆ ಮಾಡಿದ್ರು, ನಾನು ಹಿಂಗೆ ಮಾಡಬೇಕು ಅಂತ ಅದನ್ನು ನೋಡಿ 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 ಅವರ ಬಾಸ್ಗಳು ಮಾಡ್ತಿದ್ದಕ್ಕಿಂತ ಭಿನ್ನವಾಗಿ ಮಾಡೋಣ ಅನ್ನೋ ಅನುಭವಕ್ಕೆ ಬಂದ್ಬಿಟ್ಟಿರ್ತದೆ ಅವ್ರಿಗೆ.
ಈ ಯಾರು ಸರ್ ಅವರ ಗುರುಗಳು? ಪುಟ್ಟ ಸಿದ್ಲಿಂಗಯ್ಯ ಅವರು.
ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ಅವ್ರು ಯಾರ್ಯಾರ ಹತ್ರ ಇದ್ದರು. ಬಹುತೇಕ ಈ ಪಂತಲು ಗಿಂತಲು ರಾಜ ನಾಗೇಂದ್ರ ರಾವ್ ಇವ್ರಿಗೆ ಇನ್ನೂ ಯಾರ್ಯಾರು ಇದ್ದರು ಅಂತ ಕಾಣಿಸುತ್ತೆ ಅವಾಗ. ಆ ಥರದ್ದು ರಾಜೇಂದ್ರ ಬಾಬು ಅವ್ರ ತಂದೆ ಇವರೆಲ್ಲ ಇದ್ದರು.
ಹಾಂ ಹಾಂ, ಓಕೆ ಓಕೆ.
ಅವ್ರು ಯಾರ್ಯಾರು ಪಳಗಿದ್ದಾರೆ ನಂಗೆ ಗೊತ್ತಿಲ್ಲ. ಸಿದ್ಧಲಿಂಗಯ್ಯನವ್ರು ನೋಡೋ ಹೊತ್ತಿಗೆ ಅವ್ರು ಅಲ್ಲೇ ದೊಡ್ಡ ಹೆಸರು ಮಾಡಿಬಿಟ್ಟಿದ್ರು ನಾನು ನೋಡೋ ಹೊತ್ತಿಗೆ.
ಹ್ಞೂ,
ಆಮೇಲೆ ಅವ್ರಿಗೇನು ಗೊತ್ತಿತ್ತು, ಕ್ಯಾಮ್ರಾ ನಾಲೆಡ್ಜ್ ಇತ್ತು, ಎಡಿಟಿಂಗ್ ನಾಲೆಡ್ಜ್ ಇತ್ತು, ಸ್ಕ್ರಿಪ್ಟ್ ನಾಲೆಡ್ಜು. ಆಮೇಲೆ ಎಷ್ಟು ತೆಗೆದ್ರೆ ಎಷ್ಟು ನಿಮಿಷ ಬರುತ್ತೆ ಅಂತ ಬಾಯಲ್ಲಿ ಹೇಳ್ಬಿಡ್ರಿ, ಈ ಸೀನ್ ಇಷ್ಟೇ ಸೆಕೆಂಡ್ ಬರುತ್ತೆ, ಇಷ್ಟೇ 15 ಸೆಕೆಂಡ್ ಬರುತ್ತೆ ಇದು, ಆಮೇಲೆ ಇಲ್ಲಿ ಬೋರ್ ಹೊಡೀತದೆ, ಇಲ್ಲಿ ಕತೆ, ಹಾಗೆ ಅನುಭವ ಪಡ್ಕೊಂಡವ್ರು ಅವರು.
ಸೂಪರ್.
ಆಮೇಲೆ ಅದಕ್ಕೋಸ್ಕರ ತೇದವರು, ಇದರಲ್ಲಿ ನಾನೇನೋ ಸಾಧಿಸಬೇಕು ಸಾಧಿಸಬೇಕು ಅಂತ ಸಾಧನೆ ಮಾಡಿದ್ರು. ಇವತ್ತು ನೋಡಿ ಭಿನ್ನವಾಗಿದೆ.
ಹೌದು
ಪುಟ್ಟಣ್ಣವ್ರು ತೆಗೆದೋದೆಲ್ಲ ಲೇಡಿ ಓರಿಯೆಂಟೆಡ್ ಬಹುತೇಕ, ಈ ಸಿದ್ಧಲಿಂಗಯ್ಯನವ್ರು ತೆಗೆದಿದ್ದೆಲ್ಲ ಹೀರೋ ಓರಿಯೆಂಟೆಡ್ ಅಲ್ವಾ?
ಹೌದು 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 ಸರ್, ಹೌದು ಹೌದು ಹೌದು.
ನೀವು ಯಾವ್ದನ್ನ ತಗೊಳ್ಳಿ ಅಲ್ಲಿ ಪಿಕ್ಚರ್ಗಳನ್ನ, ಭೂತಯ್ಯನ ಮಗ ಅಥವಾ ಅಯ್ಯೋ ತಗೊಳ್ಳಿ, ಬಂಗಾರದ ಮನುಷ್ಯ ತಗೊಳ್ಳಿ, ಇವರು ಈ ಕಡೆ ಬಂದರೆ
ಸೋಮಶೇಖರ್ ಇವರೆಲ್ಲ ಸ್ವಲ್ಪ ರೆವಲ್ಯೂಷನ್ನು, ಕ್ರಾಂತಿಕಾರಿ,
ರೆವಲ್ಯೂಷನ್, ಕ್ರಾಂತಿಕಾರಿ, ಆಮೇಲೆ ಸರ್ರಂತ ಒಂದು ರೀತಿಯಲ್ಲಿ ಹೋರಾಟದ ಮನೋಭಾವನೆ ಅದಲ್ಲ.
I beat ಸಿನಿಮಾಗಳು.
ಅದನ್ನು ನವರಾಗ್ ಸಿದ್ಧಲಿಂಗಯ್ಯನವ್ರು ಮಾಡಿದ್ರು.
ಹ್ಞೂ,
ಅದರೊಳಗೆ ಹಾಸ್ಯ ಇಡ್ತಿದ್ರು. ಹಾಸ್ಯದ ಟ್ರ್ಯಾಕ್ ತೆಗೆದ್ರೂ ಪಿಕ್ಚರ್ ನೋಡ್ಬೋದಾಗಿತ್ತು, ಅದರಲ್ಲಿ ಅದಿದ್ರೂ ನೋಡ್ಬೋದಾಗಿತ್ತು, ಇಲ್ದಿದ್ರೂ ನೋಡ್ಬೋದಾಗಿತ್ತು.
ಹೌದೌದು ಹೌದೌದು ಹೌದೌದು
ಹಾಗೆ ಆಮೇಲೆ ಪ್ರತಿಯೊಂದು ಪಾತ್ರಕ್ಕೂ ಪ್ರತಿಯೊಂದು ವ್ಯಕ್ತಿಗೂ ಅಲ್ಲಿ ಪಾತ್ರ ಮಾಡೋರಿಗೆ ಜೀವ ಕೊಡ್ತಿದ್ರು. ಇದು ಯಾರು ರಾಜ್ಕುಮಾರ್ ಇದ್ದಾರೆ ಇನ್ಯಾರು ಮುಖ್ಯ ನನಗಲ್ಲ, ಭಾರತಿಯವರು ಇದ್ದಾರೆ ಇನ್ಯಾರು ಮುಖ್ಯ ಅಲ್ಲ, ಸರೋಜಾದೇವಿ ಇದ್ದಾರೆ ಇಲ್ವೇ ಅಲ್ಲ, ವಜ್ರಮುನಿ ಇದ್ದಾರಾ ಅವರು ಇಂಪಾರ್ಟೆಂಟ್ ನನಗಿಲ್ಲಿ.
ಹೌದು
ರಾಜ್ಕುಮಾರ್ ಹೈಲೈಟ್ ಆಗಬೇಕಾದ್ರೆ ಈ ಕ್ಯಾರೆಕ್ಟರ್ಗಳೆಲ್ಲ ಹೈಲೈಟ್ ಆಗಬೇಕು ಅಂತ ತುಂಬೋರು.
ಹೌದೌದು.
ಹಾಗೆ ಸಿದ್ಧಲಿಂಗಯ್ಯನವರು ಆವತ್ತಿನ ಎರ ಇತ್ತಲ್ಲ, ಅವ್ರದ್ದು ಶ್ರಮ ಆಯಿತು, ಅದೃಷ್ಟದ ಮೇಲೋ ಆಮೇಲೆ ಯಾವುದೋ ಯೋಗದ ಮೇಲೋ ಬಂದವರಲ್ಲ.
ದುಡಿಮೆ ಮೇಲೆ ಬರೋದು.
ಅವರು ಅವ್ರದ್ದೇ ಪ್ರೊಡಕ್ಷನ್ಸ್ಗಳಲ್ಲೇ ಮಾಡ್ತಿದ್ರು ಅನ್ಸುತ್ತಲ್ಲ ಸರ್?
ಡೀಟೇಲ್ಸ್ಗೆ ನಾನು ಹೋಗೋಕ್ಕೆ ಗೊತ್ತಿಲ್ಲ ನನಗೆ. ಸಿದ್ಧಲಿಂಗಯ್ಯನವರು ಪ್ರೊಡ್ಯೂಸರು ಆಗಿದ್ದಾರೆ, ಬಟ್ ಹೆಚ್ಚಿಗೆ ಪ್ರೊಡ್ಯೂಸರ್ಗಿಂತ ನಿರ್ದೇಶನ ಮಾಡಿರೋದು. ಅವ್ರದ್ದೊಂದು ಟೀಮ್ ಬೇರೆ ಇತ್ತು ಆ ಕಾಲದಲ್ಲಿ.
ಹ್ಞೂ
ಸಿದ್ಧಲಿಂಗಯ್ಯನವರು, ಚಂದುಲಾಲ್ ಜೈನು, ಮಾಣಿಕ್ ಚಂದು, ಆಮೇಲೆ ವೀರಸ್ವಾಮಿಯವರು, ಪುಟ್ಟಣ್ಣವ್ರದ್ದು ಬೇರೆ, ಅವ್ರದ್ದು KCN, ಇವರೆಲ್ಲ ಒಂದು ಗುಂಪಲ್ಲಿ ಒಟ್ಟಿಗೆ ತೆಗೆದು ಶೇರ್ ಗೀರ್ ಮಾಡ್ಕೊಳ್ಳೋರು ಅಂತ ಕಾಣಿಸ್ತದೆ ಪಿಕ್ಚರ್ನ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರ ನನ್ನ ಪಾತ್ರ ಡೈರೆಕ್ಷನ್ನು, ಪೇಮೆಂಟ್ ತಗೊಳ್ಳಲ್ಲ, ಬಂದು ಶೇರ್ನಲ್ಲಿ ಇಷ್ಟು ಕೊಡಿ ಅಂತಲೇ ಏನೋ ಕೇಳ್ಕೊತಿದ್ರೇನೋ ಅಂತ ಕಾಣಿಸುತ್ತೆ.
ಹ್ಞೂ ಹ್ಞೂ
ಹಾಗೆ ಹಂಚ್ಕೋತಿದ್ರು. ಅಂದರೆ ಪಿಕ್ಚರ್ ತೆಗ್ಯೋ ತನಕನೂ ಒಂದು 50% ದುಡ್ಡನ್ನ ಇನ್ವೆಸ್ಟ್ ಮಾಡ್ದೇ ಕೆಲಸ ಮಾಡೋರು ಪ್ರೊಡ್ಯೂಸರಾಗಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಇವಾಗ ಎಲ್ಲ ಕೊಲಾಬ್ರೇಷನ್ ಅಂತ ಮಾಡ್ತಾರಲ್ಲ ಆ ಥರ.
ಹಾಂ, ಆ ಥರದ್ದು ಅವ್ರು ಮಾತಿನಲ್ಲೇ ಮಾಡ್ಕೊಳ್ಳೋರು, ಅದಕ್ಕೇನು ಅಗ್ರಿಮೆಂಟು ಇಲ್ಲ, ಎಂಥದ್ದು ಇಲ್ಲ.
ಹೌದು ಹೌದು ಹೌದು.
ವೀರಸ್ವಾಮಿ ಹತ್ರ ಕೂತ್ಕೊಂಡು, ನೋಡಪ್ಪ ಈ ಪಿಕ್ಚರ್ ತೆಗಿತೀನಿ, ಇದಕ್ಕೊಂದು 20 ಲಕ್ಷ ರೂಪಾಯಿ 25 ಲಕ್ಷ ರೂಪಾಯಿ ಆಗುತ್ತೆ, ನಾನು ಇಷ್ಟು ಇನ್ವೆಸ್ಟ್ ಮಾಡ್ತೀನಿ, ನಿಮ್ಮದೆಲ್ಲ ನಿಮ್ಮದು ಮ್ಯಾನ್ ಹ್ಯಾಂಡ್ಲಿಂಗ್ ಅಂದರೆ ಮನುಷ್ಯ ಶಕ್ತಿಯನ್ನು ನೀವೆಲ್ಲ ಉಪಯೋಗಿಸ್ಕೊಳ್ಳಿ, ಅದಾದಮೇಲೆ ಹಂಚ್ಕೊಳ್ಳೋಣ ಎಲ್ಲರನ್ನು.